KV SUBBANNA APTA RANGAMANDIRAಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಸ್ವಾಗತ. ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನ್ಮದಿನ. ಬಹಳ ಪ್ರೀತಿಯ ಮೇಷ್ಟ್ರು. ಸಾವಿರದ ಒಂಬೈನೂರ ಎಂಬತ್ತೈದು ಅವಾಗ ನಾವು ರಂಜನಾ ಅಂತ ಒಂದು ತಂಡವನ್ನ ಕಟ್ಟಿದ್ವಿ. ನಾವು ಮತ್ತೆ ಸಿದ್ಧಲಿಂಗಯ್ಯ ಅವರೇ ಈ ತಂಡಕ್ಕೆ ರಂಜನಾ ಅಂತ ಒಂದು ಹೆಸರಿಟ್ರು. ಅದಕ್ಕೆ ಅವರು ಪೋಷಕರಾಗಿದ್ರು. ನಾನು, ಕೆ ಎಲ್ ಮಹೇಶು ಮತ್ತೆ ಗುರುರಾಜು ಈ ತಂಡವನ್ನ ಮುನ್ನಡೆಸ್ತಾ ಇದ್ವಿ. ಆಗ ಕೇಳ್ರಪ್ಪ ಕೇಳ್ರಿ, ಆಮೇಲೆ ಕೋತಿ ಕತೆ, ಈ ಥರದ್ದು ನಾಟಕಗಳನ್ನ, ಬೀದಿ ನಾಟಕಗಳನ್ನ ಎ ಎಸ್ ಮೂರ್ತಿಯವರ ಮಾರ್ಗದರ್ಶನದಲ್ಲಿ ನಾವು ಬೀದಿಗಳಲ್ಲಿ ನಾಟಕ ಮಾಡ್ತಾ ಇದ್ವಿ. ಹಾಗೆ ಬಾಲಜಗತ್ ಅಂತ ಬರ್ತಾ ಇತ್ತು, ಮಕ್ಕಳಿಗಾಗಿ ಕಾರ್ಯಕ್ರಮ ಆಕಾಶವಾಣಿಯಲ್ಲಿ. ನಿರ್ಮಲಾದೇವಿ ಅವರು ಅದರ ನಿರ್ದೇಶಕರಾಗಿದ್ರು. ಅವರು ನಮ್ಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದು ಕಾರ್ಯಕ್ರಮ ಕೊಡೋರು. ಸುಮಾರು ನನ್ಗೆ ಅನ್ಸೋ ಪ್ರಕಾರ ಒಂದು ಸಾವಿರ ರೂಪಾಯಿ ಕೊಡೋರು. ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ, ಪ್ರಾವಿಷನ್ ಸ್ಟೋರಲ್ಲಿ ಕೆಲಸ ಮಾಡುವಂಥವ್ರನ್ನ, ಮತ್ತೆ ಮನೆಯಲ್ಲಿ ಕೆಲಸ ಮಾಡುವಂಥವ್ರನ್ನ, ಸೈಕಲ್ ಶಾಪಲ್ಲಿ ಕೆಲಸ ಮಾಡುವಂಥ ಸಣ್ಣ ಸಣ್ಣ ಹುಡುಗರನ್ನ ಕರ್ಕೊಂಡೋಗಿ ಅವ್ರಿಗೆ ಒಂದು ನಾಟಕವನ್ನ ಹೇಳ್ಕೊಟ್ಟು ಅವ್ರನ್ನ ನಾವು ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಕಾರ್ಯಕ್ರಮ ಆದ್ಮೇಲೆ ಒಂದು ಸ್ಮಾಲ್ ಅಮೌಂಟ್ ಕೊಡೋರು. ಅದನ್ನ ಮಕ್ಕಳಿಗೆ ಬಟ್ಟೆ ಕೊಡ್ಸೋದು, ಮತ್ತೆ ಅವ್ರಿಗೇನೋ ಒಂದು ಪುಸ್ತಕ ಕೊಡ್ಸೋದು, ಈ ಥರದ್ದೇನೋ ಒಂದು ಮಾಡ್ತಾ ಇದ್ವಿ. ಇದೆಲ್ಲ ಸಿದ್ಧಲಿಂಗಯ್ಯ ಅವ್ರಿಗೆ ಬಹಳ ಇಷ್ಟ ಆಗ್ತಾ ಇತ್ತು. ಒಂದು ಸಲ ಆಕಾಶವಾಣಿಯಲ್ಲಿ ನಿರ್ಮಲಾ ದೇವಿ ಮೇಡಮ್ ಅವರು ನಮಗೆ ಒಬ್ರು ಪೊಲೀಸ್ನ ಇಂಟರ್ವ್ಯೂ ಮಾಡಿ, ಚೆನ್ನಾಗಿರುತ್ತೆ, ಬಾಲಕರು ನೀವು ಚಿಕ್ಕವರು, ಚಿಕ್ಕವ್ರಿಗೆ ಹೇಗೆ ಸ್ಪಂದಿಸ್ತಾರೆ ಪೊಲೀಸ್ನವರು ಅನ್ನೋದು ಒಂದು ವಿಷಯ ತಗೊಂಡು ಒಂದು ಇಂಟರ್ವ್ಯೂ ಮಾಡೋಣ ಅಂತ ನಮಗೆ ಕರೆ ಕೊಟ್ಟರು. ನಾವು ಸೀದಾ ಸಿದ್ಧಲಿಂಗಯ್ಯ ಸರ್ ಹತ್ರ ಹೋಗಿ ಈ ಥರ ಒಂದು ಪೊಲೀಸ್ ಬೇಕು ಸರ್ ನಮಗೆ ಅಂತ ಹೇಳಿದಾಗ ಸಿದ್ಧಲಿಂಗಯ್ಯ ಅವರು ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಸುಭಾಷ್ ಭರಣಿ ನನಗೆ ಬಹಳ ಆತ್ಮೀಯರು, ಅವ್ರನ್ನೇ ಒಂದು ಇಂಟರ್ವ್ಯೂ ಮಾಡಿಬಿಡಿ ಅಂದರು. ಆವಾಗ ನಿರ್ಮಲಾದೇವಿ ಅವ್ರ ಹತ್ರ ಇದು ವಿಷಯ ತಿಳಿಸಿದಾಗ, ಅಯ್ಯೋ ನಾನು ಬರೀ ಒಬ್ರು ಪೊಲೀಸ್ ಅವ್ರನ್ನ ಇಂಟರ್ವ್ಯೂ ಮಾಡಿ ಅಂದ್ರೆ ನೀವು ಸುಭಾಷ್ ಭರಣಿ ಅವ್ರನ್ನ ಇಂಟರ್ವ್ಯೂ ಮಾಡೋಣ ಅಂತ ಇದ್ರಲ್ಲ, ಬಹಳ ದೊಡ್ಡ ಅಧಿಕಾರದಲ್ಲಿದ್ದಾರೆ, ಬಹಳ ದೊಡ್ಡ ಸ್ಥಾನದಲ್ಲಿದ್ದಾರೆ ಅವರು, ತುಂಬಾ ಜವಾಬ್ದಾರಿಯುತವಾದ ಹುದ್ದೆಯನ್ನ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ನಾವು ಒಂದು ಕೆಲಸ ಮಾಡೋಣ, ನಾವು ಅವ್ರನ್ನ ಇಲ್ಲಿ ಇನ್ವೈಟ್ ಮಾಡೋದು ಬೇಡ, ನಾವೇ ಅಲ್ಲಿಗೆ ಹೋಗ್ಬಿಡೋಣ ಅಂತ ಹೇಳಿ ಸುಭಾಷ್ ಭರಣಿ ಅವ್ರ ಮನೆಗೇನೆ ಇಡೀ ಆಕಾಶವಾಣಿ ತಂಡ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ. ಅವತ್ತು ಶಿವರುದ್ರಪ್ಪ ಅವರ ಎದೆ ತುಂಬಿ ಹಾಡುವೇನೋ ಅನ್ನೋ ಒಂದು ಹಾಡನ್ನ ಬಹಳ ಚೆನ್ನಾಗಿ ಸುಭಾಷ್ ಭರಣಿ ಸರ್ ಹಾಡಿದ್ರು. ಅದು ಇನ್ನೂ ಈಗಲೂ ನೆನಪಿದೆ.
ಹೀಗೆ ನಮ್ಮ ಸಿದ್ಧಲಿಂಗಯ್ಯ ಅವರ ಬಾಂಧವ್ಯ ತುಂಬಾ ಗಟ್ಟಿ ಆಗ್ತಾ ಹೋಯ್ತು. ಇಡೀ ದಿನ ಅವ್ರ ಜೊತೆ ನಾವು ಕಾಲ ಕಳೀತಾ ಇದ್ವಿ, ಅವ್ರ ಮನೇಲಿ ಊಟ ಮಾಡ್ತಾ ಇದ್ವಿ. ಅವರು ನಮ್ಮ ಜೊತೆ ತುಂಬಾ ಸಲಿಗೆಯಿಂದ ಸಂತೋಷದಿಂದ ಇದ್ರು. ಅವರಿಂದ ನಾವು ಕಲ್ತಿದ್ದೇನೆಂದ್ರೆ, ಅವರು ಎಲ್ಲರಿಗೂ ತುಂಬಾ ರೆಸ್ಪೆಕ್ಟ್ ಮಾಡೋರು. ನಾವು ಸಣ್ಣ ಸಣ್ಣ ಹುಡುಗರು, ನಮ್ಮನ್ನೇ ಬನ್ನಿ ಕೂತ್ಕೊಳ್ಳಿ, ಬನ್ನಿ ಊಟ ಮಾಡಿದ್ರ, ಹಿಂಗೆ ತುಂಬಾ ಆತ್ಮೀಯವಾಗಿ ತುಂಬಾ ರೆಸ್ಪೆಕ್ಟ್ ಇಟ್ಕೊಂಡು ಅವರು ನಮ್ಮ ಹತ್ರ ಮಾತಾಡ್ತಾ ಇದ್ರು. ಅದು ನನ್ನ ಜೀವನ ಪರ್ಯಂತದ ಒಂದು ಪಾಠ. ಯಾವುದೇ ಒಬ್ಬ ವ್ಯಕ್ತಿಗೆ ತುಂಬಾ ಹೃದಯ ತುಂಬಿ ರೆಸ್ಪೆಕ್ಟ್ ಮಾಡೋದಿದೆಯಲ್ಲ, ಅದನ್ನ ಸಿದ್ಧಲಿಂಗಯ್ಯ ಸರ್ ಹತ್ರ ನಾವು ಕಲ್ತಿದ್ದು. ಆಮೇಲೆ ಒಂದ್ ದಿವಸ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ, ತೀರಂ ನಾಗರಾಜ್ ಅವರು ನಮ್ಗೆ ಗೆಸ್ಟು. ಇಡೀ ಸಭಾಂಗಣ ತುಂಬಿದೆ. ಹಾರ ತರೋದು ನಾವು ಆ ಕ್ಷಣಕ್ಕೆ ಮರ್ತಿತ್ತು. ಮಹೇಶ್ ಹಿಂಗೆ ಹೇಳಿ ಹಾರ ತರಕ್ಕೆ ಕಳಿಸಿದ್ವಿ. ಸಭೆ ತುಂಬಿದೆ, ಕಾರ್ಯಕ್ರಮ ಶುರು ಆಗೋಗಿದೆ, ಎಲ್ಲರೂ ಕೂತಿದ್ದಾರೆ. ಸಿದ್ಧಲಿಂಗಯ್ಯ ಸರ್ ಕಿವಿಲಿ ಇಲ್ಲಿ ಹಾರ ಬಂತ ಅಂತ ಕೇಳಿದ್ರು. ಇಲ್ಲ ಸರ್, ಮಹೇಶ್ ಹೋಗಿದ್ದಾರೆ ತರೋದಕ್ಕೆ, ಇನ್ನೂ ಬರ್ಲಿಲ್ವಲ್ಲ ಅಂತ. ಅವಾಗ ಸಿದ್ಧಲಿಂಗಯ್ಯ ಅವರು ನಾನು ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ಸ್ಟೇಜ್ ಮೇಲೆ ಒಂದು ಗಂಟೆಗಳ ಕಾಲ ಅವರು ಉಪನ್ಯಾಸ ಮಾಡಿದ್ರು. ಬಹಳ ಅದ್ಭುತವಾದ ಉಪನ್ಯಾಸ. ಆಮೇಲೆ ಅವರು ನಾವು ಸೈಡ್ ವಿಂಗಲ್ಲಿ ಇದ್ದಾಗ ಬಂದ್ರ ಮಹೇಶ್ ಅಂತ ಕೇಳೋರು. ಇಲ್ಲ ಸರ್, ಇನ್ನೂ ಯಾಕೋ ತಡ ಆಗ್ತಾ ಇದೆ ಅಂತ ಹೇಳಿ ಅವರು ಮತ್ತೆ ಕಂಟಿನ್ಯೂ ಮಾಡಿ ಇಡೀ ಸಭಾಂಗಣನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದು ಅದು ಇಂದಿಗೂ ನನ್ನ ಅಂತರಾಳದಲ್ಲಿ ಹಾಗೆ ಉಳಿದುಬಿಟ್ಟಿದೆ. ಆಮೇಲೆ ಮಹೇಶ್ ಬಂದ, ಗಾಡಿ ಸಮಸ್ಯೆ ಆಗಿ ಲೇಟ್ ಆಗ್ಬಿಟ್ಟಿತ್ತು. ಹಾಗೂ ಹಾರ ತಗೊಂಡು ಬಂದ್ರು. ಆ ಹಾರಕ್ಕೆ ಎರಡು ಹಾರಕ್ಕೆ ಗಂಟಾಗ್ಬಿಟ್ಟಿತ್ತು. ಅದನ್ನ ಸ್ಟೇಜ್ ಮೇಲೆ ಹಿಂಗ್ ಬಿಡಿಸಿದ್ದು ಈಗಲೂ ಕಣ್ಮುಂದೆ ಹಾಗೆ ಆ ಕಟ್ಟಿ ನಿಂತಂತಿದೆ. ಹೀಗೆ ಸಿದ್ಧಲಿಂಗಯ್ಯ ಅವ್ರ ಜೊತೆ ನಮ್ಮ ಒಡನಾಟ ಬಹಳ ಬಹಳ ಅವಿಸ್ಮರಣೀಯ ಘಟನೆಗಳ ಜೊತೆಯಲ್ಲಿ ಅವ್ರ ಜೊತೆ ಇದ್ವಿ. ಅವರ ತಿಳಿ ಹಾಸ್ಯ ಇದೆಯಲ್ಲ, ಅದು ಯಾವತ್ತೂ ಮರೆಯಲಾಗದಂಥದ್ದು. ಆಮೇಲೆ ಅವ್ರ ಜೊತೆ ಇರೋ ಸಮಯ ಬಹಳ ಆನಂದವಾಗಿರ್ತಿತ್ತು, ಬಹಳ ಸಂತೋಷವಾಗಿರ್ತಿತ್ತು. ಇದ್ರೆ ಹಿಂಗಿರ್ಬೇಕಪ್ಪ ಅನ್ನೋ ತರ ಅವರು ಜೀವನ ನಡೆಸ್ತಾ ಇದ್ರು. ಆಮೇಲೆ ಅವರು ಇಪ್ಪತ್ತೈದು ವರ್ಷಗಳ ಕಾಲ ನಾವು ಅವರ ಸಂಪರ್ಕದಲ್ಲಿದ್ವಿ. ನೀನಾಸಂಗೆ ಕಳಿಸ್ದಿದ್ದೇ ಸಿದ್ಧಲಿಂಗಯ್ಯ ಮತ್ತೆ ಶಂಕರ್ನಾಗ್ ಅವರು. ಸಿದ್ಧಲಿಂಗಯ್ಯ ಅವರು ಒಂದು ಉದ್ದನೆ ಪತ್ರ ಬರೆದು ಸುಬ್ಬಣ್ಣನವರಿಗೆ ಕಳಿಸ್ಕೊಟ್ಟಿದ್ರು. ಹಾಗಾಗಿ ಅಲ್ಲಿಂದ ಇಲ್ಲಿಯ ತನಕ ನಾವು ಸಿದ್ಧಲಿಂಗಯ್ಯ ಅವರ ಆಸರೆಯಲ್ಲಿ, ಅವರ ಪ್ರೋತ್ಸಾಹದಲ್ಲಿ, ಅವರ ಜೊತೆ ಜೊತೆಗೆ ಬೆಳೆದ ಅನುಭವ. ಧನ್ಯವಾದ. ಇನ್ನೊಂದು ವಿಷಯ ನೆನಪಿಗೆ ಬರ್ತಾ ಇದೆ. ಸಿದ್ಧಲಿಂಗಯ್ಯ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ರು. ಆ ಟೈಮಲ್ಲಿ ಬಹಳ ಪ್ರೀತಿಯಿಂದ ಇಪ್ಪತ್ತು ವರ್ಷದ ನಂತರ ಅವರು ನನಗೆ ವಿ ಐ ಪಿಸ್ದು ಒಂದು ಲಿಸ್ಟ್ ಇರುತ್ತೆ, ಅದರಲ್ಲಿ ನನ್ನ ಹೆಸರು ಸೇರಿಸ್ಬಿಟ್ಟಿದ್ರು. ಆಗ ನನಗೆ ಇನ್ವಿಟೇಷನ್ ಬಂತು, ನಿಮ್ಮನ್ನ ಸಿದ್ಧಲಿಂಗಯ್ಯ ಸರೇ ಇನ್ವೈಟ್ ಮಾಡ್ತಾ ಇದ್ದಾರೆ, ನೀವು ದಯಮಾಡಿ ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿ ಆ ಸಮ್ಮೇಳನಕ್ಕೆ ಹೋಗಿದ್ದೆ. ಬಹಳ ಚೆನ್ನಾಗಿ ನೋಡ್ಕೊಂಡ್ರು. ಅವರ ಮುಂದೆನೇ ನಾನು ಅವರ ಭಾಷಣಗಳನ್ನ ಕೇಳುವ ಒಂದು ಬಹಳ ಒಂದು ಸೌಭಾಗ್ಯ ಒದಗಿ ಬಂತು. ಅದನ್ನ ಎಂದಿಗೂ ಮರೆಯಲಿಕ್ಕಾಗದೇ ಇಲ್ಲ. ಆಮೇಲೆ ಸಿದ್ಧಲಿಂಗಯ್ಯ ಅವರು ನಿರಂತರವಾಗಿ KV SUBBANNA APTA RANGAMANDIRAಕ್ಕೆ ಬರ್ತಾನೆ ಇರ್ತಿದ್ರು. ಆಮೇಲೆ ಅವರು ಆಗಾಗ ನನ್ನ ಹತ್ರ ಹೇಳ್ತಿದ್ರು, ಗಿರೀಶ್ ಕಾಸರವಳ್ಳಿ ಅವರು ನನಗೆ ಬಹಳ ಪ್ರೀತಿ, ಅವ್ರ ಬಗ್ಗೆ ಅಪಾರ ಗೌರವ ಇದೆ, ಅವರು ಯಾವುದೇ ಸಮಯಕ್ಕೆ ಅವರು ಬಂದ್ರೂ ದಯಮಾಡಿ ನನ್ಗೊಂದು ಫೋನ್ ಮಾಡಿ, ನಾನು ಬರ್ತೀನಿ, ಅವ್ರ ಮಾತನ್ನು ಕೇಳೋದೇ ನನಗೆ ಇಷ್ಟ, ಅವ್ರ ಸಿನಿಮಾಗಳು ನೋಡೋದೇ ನನಗೆ ಇಷ್ಟ ಅಂತ.